ಕರ್ನಾಟಕ ರಾಜ್ಯ ಸರ್ಕಾರ ವಕ್ಫ್ ಮಂಡಳಿ ವತಿಯಿಂದ ಹೈಟೆಕ್ ಅಂಬುಲೆನ್ಸ್ ಅನ್ನು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಅಂಜುಮನೆ ಇಸ್ಲಾಮಿಯ ಹರಿಹರ್ ಅವರ ಒಂದು ಅಧೀನಕ್ಕೆ ಈ ಹೈಟೆಕ್ ಅಂಬುಲೆನ್ಸ್ ಅನ್ನು ನೀಡಲಾಗಿದೆ. ಈ ಒಂದು ಹೈಟೆಕ್ ಅಂಬುಲೆನ್ಸಿನ ಸಂಪೂರ್ಣ ಜವಾಬ್ದಾರಿಯನ್ನು ಅಂಜುಮನೆ ಇಸ್ಲಾಮಿಯ ಹರಿಹರ್ ಅವರ ಒಂದು ಅಧೀನದಲ್ಲಿ ನಡೆಯುತ್ತೆ. ನಮ್ಮ ವಾಹಿನಿ ಜೊತೆಗೆ ಮಾತನಾಡಿ ಸಮಾಜ ಸೇವಕರಾದಂತಹ ಸನಾವುಲ್ಲಾ ಸಾಹೇಬರು, ಈ ಒಂದು ಆಂಬುಲೆನ್ಸ್ ವ್ಯವಸ್ಥೆಯಿಂದ ನಮ್ಮ ಹರಿಹರ ನಗರಕ್ಕೆ ತುಂಬ ಅನುಕೂಲವಾಗಲಿದ್ದು, ನಮ್ಮ ಸಮಾಜ ಸೇವೆಗೆ ಈ ಒಂದು ಅನುಕೂಲ ಸಾಕಷ್ಟು ಬಡ ಜನರಿಗೆ ಉಪಯೋಗವಾಗಲಿದೆ ಎಂದು ತಿಳಿಸಿದರು.
ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೆ, ಆಮೇಲೆ ಬಿ.ಝಡ್. ಜಮೀರ್ ಅಹಮದ್ ಸಾಹೇಬ್ರಿಗೆ, ಅನ್ವರ್ ಪಾಷಾ ಅವರಿಗೆ, ವಕ್ಫ್ ಬೋರ್ಡ್ ಮಾಜಿ ಚೇರ್ಮನ್ರು, ಆಮೇಲೆ MLC ಆದ ಜಬ್ಬಾರ್ ಸಾಹೇಬರು, ಆಮೇಲೆ ಸಿರಾಜ್ ಅಹಮದ್ ಸಾಹೇಬ್ರಿಗೆ. ಯಾಕಂದ್ರೆ ಇವರೆಲ್ಲ ನನಗೆ ರೆಕಮೆಂಡ್ ಮಾಡಿ ನನಗೆ ಕೊಡಿಸಿದ್ದಕ್ಕೆ ನಮ್ಮ ಹರಿಹರ ಜನಕ್ಕೆ ಇದು ಯಾವುದು ಜಾತಿ ಇಲ್ಲ, ಎಲ್ಲರಿಗೂ ಇದು ಯೂಸ್ ಮಾಡ್ಬೋದು. ಬಟ್ ಏನಂತಂದರೆ ಅವ್ರು ಕಂಡೀಷನ್ ಮಾಡಿದ್ದಾರೆ, ವೆಂಟಿಲೇಟರ್ನಲ್ಲಿ ICU patient, heart patient ಯಾವ್ದಾರ ಕೋಮಾ ಸ್ಟೇಜ್ನಲ್ಲಿದ್ದರೆ ಮಾಡ್ಬೋದು, ಜನರಲ್ ಇದಕ್ಕೆ ಕೊಡಲ್ಲ. ಜನರಲ್ ಅಂದರೆ ನಮ್ಮ ಮಾರುತಿ ವ್ಯಾನ್ ಇದೆ, ಯಾವತ್ತು ನೀವು 24 ಅವರ್ ಸರ್ವಿಸ್ ಇದೆ. ನಮ್ಮ ಹತ್ರ ಪ್ರೆಸೆಂಟ್ ಗಾಡಿ ಇದ್ದರೆ 100% ಕಳಿಸ್ಕೊಡ್ತೀವಿ. ಎಂಗೇಜ್ ಇದ್ದರೆ ಏನು ಮಾಡೋಕ್ಕಾಗಲ್ಲ. ಮತ್ತು ಹೀಗಿರ್ತದೆ, ನೀವೆಲ್ಲ ಕೋಆಪ್ರೇಟ್ ಮಾಡಿ.
ಇಸ್ಲಾಮಿಯಾಗೆ ಈ ಆಂಬುಲೆನ್ಸ್ ತರಲು ಎಷ್ಟು ಕಾರಣಕರ್ತರೋ ನಮ್ಮ MLC Jabbar ಸಾಹೇಬರು, ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷರಾದ ಮೊಹಮ್ಮದ್ ಸಿರಾಜ್ ಹಾಗೂ ರಾಜ್ಯ ವಕ್ಫ್ ಮಂಡಳಿಯ ಚೇರ್ಮನ್ ಅನ್ವರ್ ಪಾಷಾರವರು ಎಷ್ಟು ಕಾರಣಕರ್ತರಾಗಿದ್ದಾರೋ ಅಷ್ಟೇ ಕಾರಣಕರ್ತರು ನಮ್ಮ ಹರಿಹರದ ಮಾಜಿ ಅಂಜುಮನೆ ಇಸ್ಲಾಮಿಯ ಅಧ್ಯಕ್ಷರಾದ ಜನಾಬ್ ಬಿ ಮೊಹಮ್ಮದ್ ಫೈರೋಜ್ರವರು. ಇವರು ಕೂಡ ನಮ್ಮ ಸನಾವುಲ್ಲಾ ಸಾಹೇಬ್ರ ಕಾರ್ಯವೈಖರಿ ಅವರ ಖಾಸ ದೋಸ್ತವರು. ಇವ್ರಿಗೆ ಗುರುತಿಸಿ ಒಂದು ಕೊಡಿಸ್ಬೇಕು ಅಂತಲೇ ಅವ್ರಿಗೆ ಎಲ್ಲ ಮನವಿ ಮಾಡಿದ್ರಿಂದ ಈ ಒಂದು ಆಂಬುಲೆನ್ಸ್ ನಮ್ಮ ಹರಿಹರ ನಗರದ ಅಂಜುಮನ್ ಇಸ್ಲಾಮಿಯಾಗೆ ಲಭ್ಯವಾಗಿದೆ ಅಂತ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾಳ ಸಂತೋಷದ ಸುದ್ದಿ ಏನಪ್ಪ ಅಂತಂತ ಹೇಳಿದರೆ, ನಮ್ಮ ಅಂಜುಮನ್ ಸಂಸ್ಥೆಗೆ ಒಂದು ಹೈಟೆಕ್ ಆಂಬುಲೆನ್ಸನ್ನು ಸರ್ಕಾರದ ವತಿಯಿಂದ ಮತ್ತು ನಮ್ಮ ಮುಖಂಡರುಗಳಾದ ಕೆ ಅಬ್ದುಲ್ ಜಬ್ಬಾರ್ ಖಾನ್ ಸಾಹೇಬರು MLC ಮತ್ತು ಮಾಜಿ ವಕ್ಫ್ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅನ್ವರ್ ಬಾಷಾರವರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಚೇರ್ಮನ್ರಾಗಿರ್ತಕ್ಕಂಥ ಸಿರಾಜ್ ಅಹಮದ್ರವರು, ಇವರೆಲ್ಲರ ಪ್ರಯತ್ನದಿಂದ ನಮ್ಮ ಹಿರಿಯರಾದ ಮತ್ತು ಅಂಜುಮನ್ ಸಂಸ್ಥೆಯ ಸದಸ್ಯರು ಕೂಡ ಆಗಿರ್ತಕ್ಕಂಥ ನಮ್ಮ ಸನಾವುಲ್ಲಾ ಸಾಹೇಬ್ರವರ ಸೇವೆಯನ್ನು ಮನಗಂಡು ಅವರು ಈ ಒಂದು ಆಂಬುಲೆನ್ಸನ್ನು ತಮ್ಮ ಒಂದು ಮಾನ್ಯ BZ Zameer Ahmed ಸಾಹೇಬರು, ವಕ್ಫ್ ಬೋರ್ಡ್ ಮಿನಿಸ್ಟರ್ ಆಗಿರ್ತಕ್ಕಂಥ BZ Zameer Ahmed ಸಾಹೇಬರು, ಇವರು ನಮ್ಮ ಸನಾವುಲ್ಲಾ ಸಾಹೇಬ್ರವರ ಕಾರ್ಯವೈಖರಿ ನೋಡಿ ನೀವು ನಿಮಗೊಂದು ಆಂಬುಲೆನ್ಸನ್ನು ಕೊಡ್ತೀನಿ ಅಂತಂತ ಹೇಳಿ ಮುಂಚೆನೇ ಮಾತು ಕೊಟ್ಟಿದ್ದರು. ಅದಕ್ಕೆ ನಾವೆಲ್ಲರೂ ಸೇರಿ ಈ ನಮ್ಮ ಎಲ್ಲ ಸದಸ್ಯರು ಸೇರಿ ಅವರಿಗೆ ಕೇಳಿಕೊಂಡಾಗ ಅವ್ರೇನು ಮಾಡಿದರು, 30 ಆಂಬುಲೆನ್ಸನ್ನು ಪ್ರತಿಯೊಂದು ಜಿಲ್ಲೆಗೆ ಒಂದೊಂದು ಆಂಬುಲೆನ್ಸನ್ನು ಹಸ್ತಾಂತರಿಸಿದಾಗ ಅದ್ರ ಜೊತೆಗೆ ಒಂದೆರಡು ಸ್ಪೆಷಲ್ ವಾಹನಗಳನ್ನು ತರಿಸಿ ಅದರಲ್ಲಿ ಜಿಲ್ಲೆಗೆ ಒಂದೊಂದು ಕೊಟ್ಟರೆ ನಮ್ಮ ಜಿಲ್ಲೆಗೀಗ ನಮ್ಮ ಹರಿಹರ ತಾಲೂಕಿಗೆ ಒಂದು ಕೊಟ್ಟಿದ್ದಾರೆ, ಜಿಲ್ಲೆಗೂ ಕೂಡ ಒಂದು ಕೊಟ್ಟಿದ್ದಾರೆ. ಹಾಗಾಗಿಬಿಟ್ಟು ನಾವು ನಮ್ಮ ಅಂಜುಮನ್ ಸಂಸ್ಥೆ ವತಿಯಿಂದ ಮತ್ತು ನಮ್ಮ ಊರಿನ ಜನತೆಯ ಪರವಾಗಿ ಮಾನ್ಯ ವಕ್ಫ್ ಬೋರ್ಡ್ ಮಿನಿಸ್ಟರ್ ಆಗಿರ್ತಕ್ಕಂಥ BZ Zameer Ahmed ಸಾಹೇಬರಿಗೆ ಮತ್ತು ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ಒಂದು ಆಂಬುಲೆನ್ಸನ್ನು ನಮಗೆ ಒದಗಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ನಮ್ಮ ಹಿರಿಯರಾದ ಕೆ ಅಬ್ದುಲ್ ಜಬ್ಬಾರ್ ಸಾಹೇಬ್ರವರಿಗೆ ಮತ್ತು ಅನ್ವರ್ ಪಾಷಾರವರಿಗೆ, ಸಿರಾಜ್ ಅಹಮದ್ ಅವರಿಗೆ ನಾನು ಮನಪೂರ್ವಕವಾಗಿ ಧನ್ಯವಾದವನ್ನು ಹೇಳ್ತಾ, ನನ್ನ ಕಡೆಯಿಂದ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕಡೆಯಿಂದ, ನಮ್ಮ ಊರಿನ ಜನತೆ ಕಡೆಯಿಂದ ನಾನು ಅವರಿಗೆಲ್ಲ ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಎಲ್ಲರ ನಮ್ಮ ಹರಿಹರಕ್ಕೆ ಮುಸ್ಲಿಂ ಸಮಾಜ ಆಗಲಿ ಎಲ್ಲ ಸಮಾಜಕ್ಕೆ ಇವತ್ತಿನ ದಿವಸ ಆಂಬುಲೆನ್ಸು ಬಂದಿದೆ. ಅದರಿಂದ ನಮ್ಮ ಮುಖ್ಯ ನಮ್ಮ ಅಂಜುಮನ್ ಇಸ್ಲಾಮಿ ಅಧ್ಯಕ್ಷರಾದ ಇಜಾಜ್ ಸಾಹೇಬರು ಮತ್ತು ಕಾರ್ಯದರ್ಶಿ ಜುನೇದಿ ಸಾಹೇಬರು, ಆಮೇಲೆ ಇದರಲ್ಲಿ ಮುಖ್ಯ ಅತಿಥಿಯಾದ ಪಾತ್ರವನ್ನು ಮಾಡಿದ್ದು ನಮ್ಮ ಹಿರಿಯರು ಮುಖಂಡರು ನಮ್ಮ ಈ ಊರಿಗೆ ಸನಾವುಲ್ಲಾ ಸಾಹೇಬರು ಮತ್ತು ನಮ್ಮ ಉಪಾಧ್ಯಕ್ಷರಾದ ಫಾರೂಕ್ ಸಾಹೇಬರು, ನಮ್ಮ ನಗರಸಭಾ ಸದಸ್ಯರು ಜಾವೀದ್ ಸಾಹೇಬರು ಮತ್ತು ಈ ಅಂಜುಮನ್ ಸಮಿತಿ ಎಲ್ಲ ಮೆಂಬರು. ಇವತ್ತಿನ ದಿವಸ ಈ ಅಂಜುಮನ್ ಇಸ್ಲಾಮಿಯ ಹರಿಹರಕ್ಕೆ ಆಂಬುಲೆನ್ಸು ಬಂದಿದ್ದ ಕಾರಣಕ್ಕೆ ನಮ್ಮ ಹರಿಹರ ಎಲ್ಲ ಪತ್ರಕರ್ತರ ಮಿತ್ರರಿಗೆ ಮತ್ತೆ ನಾವು ಧನ್ಯವಾದವನ್ನು ಹೇಳ್ತಿದ್ದೀವಿ.